ಛಂದಸ್ಸಿನಲ್ಲಿ ಪದಗಳು ಬಂದಾಗ ಓ ನನಗೂ ಬರುತ್ತೆ ಅಂತ.
ಎಸ್ ಎಸ್
ಸೊ ನನಗೂ ನಾನೂ ಹಾಡಬಲ್ಲೆ ಅಂತ ಬಂದಿದ್ದು ಭಕ್ತಿ ಸಂಗೀತದ ನಂತರ sugama sangeeta.
sugama sangeeta.
ನಮ್ಮ ಕನ್ನಡ ನಾಡಿನಲ್ಲಿ ಕವಿ ವರೇಣ್ಯರು ವರೇಣ್ಯರು ಅಂದರೆ ಕವಿ ಕಾವ್ಯ ಗಾಯನ ಅಂತ ಒಂದು ಬಹಳ ಒಂದು ಅದ್ಭುತವಾದಂಥ ಒಂದು ಲೋಕ ಸೃಷ್ಟಿಯಾಯಿತು.
ಹಾ ಹಾ
ಸೊ ನಾನೂ ಬರೆಯಬಲ್ಲೆ ಅಂತ ಎಷ್ಟೋ ಜನ ತಮ್ಮ ಮನಸ್ಸಿನ ಭಾವನೆಗಳನ್ನು ಬರವಣಿಗೆಯ ಮೂಲಕ ಜನಸಾಮಾನ್ಯರಿಗೆ ತಲುಪಿಸಿದ್ರು.
ಹ್ಮ್ ಹ್ಮ್
ಅದು ಭಾವನೆ ಬೆಳದಿಂಗಳ ರಾತ್ರಿಯ ಬಗ್ಗೆ ಇರ್ಬೋದು, ಸೂರ್ಯೋದಯದ ಬಗ್ಗೆ ಇರ್ಬೋದು, ಹೂವಿನ ಬಗ್ಗೆ ಇರ್ಬೋದು, ಮುಸ್ಸಂಜೆಯ ಒಂದು ಆ ಒಂದು ಮುಸ್ಸಂಜೆ ಆ ಒಂದು ನೆತ್ತರಕ್ಕೇರಿದಂಥ ಒಂದು ಬೇಂದ್ರಜ್ಜ ಬರೀತಾರಲ್ಲ,
ಹ್ಮ್ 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 ಹೌದು.
ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ಇಲ್ಲಿ ಒಂದು ಲೈನ್ ಬರೀತಾರ ಅವರು, ಅಂದ್ರೆ ಹಿ ಎಕ್ಸ್ಪ್ಲೇನ್ಸ್ ಡಸ್ಕ್ ಈವ್ನಿಂಗ್.
ಹ್ಮ್ ಹ್ಮ್
ಬೊಗಸಿ ಗಂಡಿನ ಬಯಕೆಯ ಹೆಣ್ಣು ನೀರಿಗೆ ಹೋಗಿತ್ತ, ತಿರುಗಿ ಮನೆಗೆ ಸಾಗಿತ್ತ, ಕಮಿ ಬೆಕ್ಕಿನ ಹಾಂಗ ಬಾವೆಯಾದೆ ಕಾಲಗ ಸುಳಿತಿತ್ತ, ಎರಗೆ ಹಿಂದ ಕುಳಿತಿತ್ತ. ನೋಡಿ, ಆ ದಾರಿ ಕಾಮಿ ಬೆಕ್ಕು ಅಂತ ನಮ್ ಕಡೆ ಹೇಳ್ತಾರೆ, ಅಂದ್ರೆ ಬೆಕ್ಕೆ, ಕಾಮಿ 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 ಅಂತ ಅದಕ್ಕೊಂದು ನಿಕ್ನೇಮ್ ತರ ಅದು.
ಹ ಹ್ಮ್ ಹಾ ಹಾ ಹಾ
ಕಾಮಿ ಬೆಕ್ಕಿನ ಹಂಗ ಬಾವಿ ಹಾದಿ, ಆ ಅವಳು ನೀರ್ ತಗೊಂಡ್ ಬರ್ತಾ ಇರೋ ಬಾವಿನ ಹಾದಿ ಏನಿದೆಯಲ್ಲ ಅದು ಹಿಂಗ್ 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 ಹಿಂಗೆ ಕಾಲಲ್ಲಿ ಸುಳಿತಿತ್ತ, ಬೆಕ್ಕು ಸುಳಿಲಿಲ್ಲ, ಹಾದಿ ಎರಗೆ ಹಿಂದೆ ಕುಳಿದಿತ್ತಂದ್ರೆ ಅವಳು ಮುಂದುವರೆದ್ಮೇಲೆ ಅವಳು ಮುಂದುವರ್ಸಿದ್ಮೇಲೆ ಆ ದಾರಿ ಹಿಂದೆ ಉಳಿತು.
ಹಾ ಹಾ ಹ್ಮ್ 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 ಹಿಂದೆ ಉಳಿದಿತ್ತು. ಹ್ಮ್
Such a simple theory but such brilliantly put in words. So ಇದೆಲ್ಲ ಇಂಟ್ರೆಸ್ಟಿಂಗ್ ಆಗಿ ಸಾಮಾನ್ಯನಿಗೆ, ಜನಸಾಮಾನ್ಯನಿಗೆ ಏನೋ ಒಂದು ವಿಶೇಷವಾದನ್ನ ಕನ್ನಡ ಪದಾನೇ ಆದರೆ ಎಷ್ಟು ವಿಶೇಷವಾಗಿ ಬರೆದಿದಾರಲ್ಲ.
ಹೌದು.
ಬೇಂದ್ರೆ ಬೇಂದ್ರೆ ಅಜ್ಜ ಹಿಂಗ್ ಬರೆದ್ರು, ಕುವೆಂಪು ಅವ್ರು ಹಿಂಗ್ ಬರೆದ್ರು, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು.
ಹ್ಮ್ ಹ್ಮ್
ಆಮೇಲೆ ನವೋದಯ ಗೀತೆಗಳು ಬಂತು.
ಹ್ಮ್
ನವೋದಯ ಗೀತೆಗಳು ಅಂದರೆ ಆ ಏಕೀಕರಣದ ಟೈಮ್ನಲ್ಲಿ ಕರ್ನಾಟಕ ಅಂತ ಈಗೇನು ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಕರ್ನಾಟಕಕ್ಕೆ ಐವತ್ತು.
ಹ್ಮ್ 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 ಹಾ
ಹಾ, ಸೊ ನಂಗೆ ತುಂಬಾ ಹೆಮ್ಮೆ ಅನ್ಸುತ್ತೆ, ನನ್ನ ಸಂಗೀತಕ್ಕೆ ಐವತ್ತಾಗ್ತದೆ, ಸೊ ಕರ್ನಾಟಕ ಐವತ್ತು. Take the opportunity ಹಿಂಗೆ. ಅದು ಯಾವ ಹಾಡು? ಹಾ, ನವೋದಯದ ಕಿರಣ ಲೀಲೆ ಕನ್ನಡದಿ ನೆಲದ ಮೇಲೆ, ನವೋದಯದ ಕಿರಣ ಲೀಲೆ ಕನ್ನಡದಿ ನೆಲದ ಮೇಲೆ, ಶುಭೋದಯವ ತೆರೆದಿದೆ, ಶುಭೋದಯವ ತೆರೆದಿದೆ, ಶುಭೋದಯವ ತೆರೆದಿದೆ. ಈ ಹಾಡು ಇರ್ಬೋದು, ಅಥವಾ ಇದು ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ
ಹ್ಮ್
ಒಂಥರ ಸ್ಲೋಗನ್ ಥರ ಪದಗಳು ಉಳ್ಕೊಂಡು ಯಾವಾಗೋ ಆಗ ಬರ್ದಿದ್ದು, ಐವತ್ತು ವರ್ಷದ ಹಿಂದೆ ಬರ್ದಿದ್ದು, ಇವತ್ತಿಗೂ ನಾವು ಮೆಲ್ಕ್ ಹಾಕ್ತೀವಿ ಹಾಡ್ತೀವಿ ಅಂದರೆ ಆ ಸಾಹಿತ್ಯ ಶ್ರೀಮಂತಿಕೆ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಸೊ ಈಗ sugama sangeeta ಪರಂಪರೆ ಬೆಳೀತು. ನಾನು ಮೊದಲೇ ಹೇಳ್ದಂಗೆ ಸಂಗೀತ ಒಂದೇ, ಸಾಹಿತ್ಯ ಬೇರೆ ಬೇರೆ ಪ್ರಕಾರ.
ಹೌದು. ಹಾ
ಈಗ ಜಾನಪದ ಹೇಳಿದೆ, ಭಾವಗೀತೆ ಹೇಳಿದೆ, ಕವಿಗಳು ಬೇರೆ, ಆದರೆ ಭಾವ ಬೇರೆ, ಭಾಷೆ ನಮ್ಮ ಕನ್ನಡ ಭಾಷೆ.
ಹಾ ಹಾ ಹೌದು ಹೌದು. ಹ್ಮ್
ಸೊ ಹಿಂಗೆ ವೆರೈಟಿ, ಎಷ್ಟೊಂದು ವೈವಿಧ್ಯಮಯವಾದ ನೂರಾರು ಸಾವಿರಾರು ಹಾಡುಗಳ ರಚನೆ ಆಯಿತು. ಬರೀ ಹಾಡುಗಳ ರಚನೆ ಅಷ್ಟೇ ಅಲ್ಲ, ಕವಿಗಳು ಬಂದು ಹಾಡುಗಳನ್ನ ರಚನೆ ಮಾಡಿದ್ದಷ್ಟೇ ಅಲ್ಲ, ಅದನ್ನ ಕಂಪೋಸ್ ಮಾಡಿ ಹಾಡುವಂಥ ಒಳ್ಳೆ ಗಾಯಕರು ಕೂಡ ಬಂದರು.
ಹ್ಮ್ ಹ್ಮ್ ಹ್ಮ್
ಪಿ ಕಾಳಿಂಗರಾಯರಿಂದ ಶುರು ಆಯ್ತಿದ್ದು.
ಹೌದು.
ಆಮೇಲೆ ಪಿ ಭಾಗವತರು ಅಂತ ಇದ್ರು, Akashvani Akashvani was the main medium.
ಹಾ ಹಾ ಹೌದು ಹೌದು ಹೌದು.
ಭಾಗವತರು ಅಂತ ಇದ್ರು ಉತ್ತರ ಕರ್ನಾಟಕಕ್ಕೆ.
ಹಾ
ಇಲ್ಲಿ ಬಿ ಕಾಳಿಂಗರಾಯರು ಶುರು ಮಾಡಿದ್ರು. ಆಮೇಲೆ ಮೈಸೂರು ಅನಂತ ಸ್ವಾಮಿ ಅವರು, ಸಿ ಅಶ್ವಥ್ ಅವರು, ಒಬ್ಬರೇ ಇಬ್ಬರೇ ಬೇಕಾಷ್ಟು. ಆಮೇಲೆ sugama sangeeta ಫೀಲ್ಡಿಗೆ ಸುಮಾರು ಜನ ಇವಾಗ ಬಂದು ಮಹಿಳಾ ಸಾಧಕಿಯರಲ್ಲಿ ತುಂಬಾ ಗೌರವದ ಹೆಸರುಗಳು ಅಂದ್ರೆ B K Sumitra madam, Kasturi Shankar, Ratnamala Prakash madam.
ಹ್ಮ್ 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 ಹೌದು.
So ಒಬ್ಬರೇ ಇಬ್ಬರೇ ತುಂಬಾ ಜನ ಇದ್ದಾರೆ.
ಹ್ಮ್
ಈಗಿನ ಹುಡುಗಿಯರು ತುಂಬಾ ಚೆನ್ನಾಗಿ ಹಾಡ್ತಾರೆ ಇವಾಗಿರೋರು.
ಹ್ಮ್ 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 ಹ್ಮ್
ಬಟ್ ಈ ಕ ಈ ಕವಿಕಾವ್ಯ ಗಾಯನಕ್ಕೆ ಕವಿಯ ಒಂದು ಭಾವನೆಗೆ ಸ್ಪಂದಿಸಿ ಆ ಯಾರಾಗ ಇದಕ್ಕೆ ಸೂಟಬಲ್ ಅಂತ ಅದನ್ನ ಕಂಪೋಸ್ ಮಾಡಿದವರು great music directors like mainly Ashwath ಅವರು, ಮೈಸೂರು ಅನಂತ ಸ್ವಾಮಿ ಅವರು.
ಹ್ಮ್ ಹೌದು ಹೌದು ಹೌದು. ಹ್ಮ್ ಹೌದು.
ಸೊ ಇವ್ ಮೇನ್ಲಿ ಇವರಿಬ್ರು ಒಂಥರ ಭೀಷ್ಮರು ಇಬ್ರು ಒಟ್ಟೊಟ್ಟಿಗೆ ಬಂದರು ಅಂತ ಹಾಡನ್ನ ನೀಡಿದ್ರು, ಕೊಡುಗೆ ಆಯಿತು. ಇವತ್ತಿಗೂ ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು ಕೂಡಬಲ್ಲೆನೆ ಒಂದು ದಿನ.
ಹ್ಮ್
ಒಂದೇ ಧಾಟಿಯಲ್ಲಿ ರಿದಮ್ ಹೋಗ್ತಾ ಇರುತ್ತೆ.
ಹೌದು.
ಅಲ್ಲೇನು ತಿರುಕಿಟದ ತಿರುಕಿಟದ ಏನೂ ಇಲ್ಲ, ಅಬ್ಬರ ಇಲ್ಲ, ಏನಿಲ್ಲ, ಬಟ್ ಒಂದು ಪೇಸಲ್ಲಿ ಛಂದಸ್ಸಿನಲ್ಲಿ ಹೋಗ್ತಾ ಇರುತ್ತೆ.
ಏನೂ ಇಲ್ಲ. ಹ್ಮ್ ಹ್ಮ್ ಹಾ
ಸೊ ಅವರು ಏನು ತುಂಬ ಚೆನ್ನಾಗಿ ಹಾಡ್ತಿದ್ರು. ಕಾಣದ ಹಿಂಗೆ ಹಿಂಗೆ ಮಾಡೋರು ಅಶ್ವಥ್ ಸ್ಟೇಜ್ ಮೇಲೆ ಒಂದು ಒಂದು ಲೋಕನೇ ಸೃಷ್ಟಿ ಆಗೋದು.
ಹಾ ಹೌದು ಹೌದು. ಹಾ
ದಾದಾ ಸರ್ದಾರ್ ಅವರು ಹಾಡುವಾಗ ಅದೇ ಎಷ್ಟು ಚಂದ ಕಂಪೋಸ್ ಮಾಡಿದ್ದಾರೆ.
ಹಾ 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 ಹ್ಮ್
ಅದನ್ನ ಅವರು ಬೇರೆ ಬೇ ಇದನ್ನ ಹಿಂಗೂ ಮಾಡ್ಬೋದಾಗಿತ್ತಲ್ಲ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಓ
<laughs> ಹೌದು ಹೌದು ಕರೆಕ್ಟ್.
ಮಾಡ್ಬೋದಾಗಿತ್ತು, ಯಾಕೆ ಮಾಡಲಿಲ್ಲ?
ಹ್ಮ್ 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 ಹಾ
ಅದು ಅಶ್ವಥ್ ಅವ್ರ ಸ್ಟೈಲೇ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಹೇ, ಯಾಕೆ ಆ ಹಾಡಿಗೆ ಅವ್ರು ಹಂಗೆ ಮಾಡಲಿಲ್ಲ?
ಹಾ ಹಾ
ಯೋಚನೆ ಮಾಡಿ.
ಹೌದು.
ಕಾಣದ ಕಡಲಿಗೆ ಹಂಬಲಿಸಿದೆ. What an expression. So ಇವರೆಲ್ಲ they have lived their ಕಾವ್ಯ.
ಹಾ.
ಅದಕ್ಕೆ ಇವತ್ತಿನ ತನಕ ಆ ಹಾಡುಗಳನ್ನ ನಾವು ಕೇಳ್ತೀವಿ, ಹಾಡ್ತೀವಿ, ಅದರ ಒಂದು ರಸಸ್ವಾದ ನಾವು ತಗೊಳ್ತೀವಿ, ಹಾಡುವ ಪ್ರಯತ್ನ ಮಾಡ್ತೀವಿ.
ಹ್ಮ್. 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 ಹ್ಮ್.
ಸೊ ಇದು ಈ ಜರ್ನಿಯಲ್ಲಿ ನಮ್ಮ ಹುಡುಗರು ಬರಬೇಕು.
ಹೌದು.
ಬರೀ ಸಿ ಡಿ ಕೇಳಿ ಕ್ಯಾಸೆಟ್ ಕೇಳ್ಬಿಟ್ಟು ಹಾಡು ಕಲ್ತ್ಕೊಂಡು ಸ್ಕ್ರೀನ್ನಲ್ಲಿ ಹಾಡಿ ಪಾರಿತೋಷಿಕ ಪ್ರೈಸ್ ಗೆದ್ದು ವಿನರ್ಸ್ ಆಗಿ ಅದ್ ಹಾ ಇಷ್ಟಕ್ಕೆ ಸೀಮಿತ ಅಲ್ಲ.
ಹಾ. ಹ್ಮ್. ಹ್ಮ್.
ಏನೋ ವಿಷಯ ಇದೆ ಮಾಡ್ಬೋದು. ನಾನು ಈಗ ಹೇಳಿದ್ನಲ್ಲ, ಅಶ್ವಥ್ ಅವ್ರು ಹಂಗೆ ಮಾಡ್ಬೋದಾಗಿತ್ತು, ಯಾಕೆ ಮಾಡ್ಲಿಲ್ಲ?
ಇದೆ ಇದೆ. ಹೌದು. ಹ್ಮ್ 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 ಹ್ಮ್.
ಹಾ, ಆಮೇಲೆ ಇನ್ನೊಂದು ತುಂಬಾ ಶುದ್ಧ ಸ್ವರದ ಗಪದನೆ ಸಾನೆ ದ ಪ ಗ ಪ ಗ ಸಾನೆ ದ ಸ ಕಲಾವತಿ.
ಹ್ಮ್.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಈಗ ಇನ್ನೊಂದು ರಾಗ ಇದೆ ಕಲಾವತಿ. ಸಾಗ ಸಾಗ ಪದ ನಿ ದ ಸಾ ನಿ ದ ಪ ಗ ಪದ ನಿ ಪದ ಸಾ ನಿ ದ ಪ ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಹಂಬಲಿಸಿದೆ ಮನ.
ಹ್ಮ್.
ಈ ರಾಗದ ರಸ ಬೇರೆ.
ಹಾ.
ಇಲ್ಲಿ ನೀರು ಹರಿದು ಒಂದ್ ಕಡೆ ಎಲ್ಲೋ ಬೇರೆ ಕಡೆ ಹೊಟ್ಟೋಗುತ್ತೆ.
ಹಾ. ಹ್ಮ್ ಹ್ಮ್ ಹ್ಮ್.
ಕಾಣದ ಕಡಲಿಗೆ we are still moving.
ಹಾ ಹಾ.
ಇನ್ನೂ ಕಡಲ್ ಸಿಗ್ತಾ ಇಲ್ಲ ನಮಗೆ.
ಹೌದು.
ಹುಡುಕಾಟ ಇದೆ, ಮಿಸ್ಟ್ರಿ ಇದೆ, ಅಶೋಧ ಇದೆ.
ಹಾ.
ಹುಡ್ಕೊಂಡು ಹಾಡ್ಕೊಂಡು ಒಬ್ನು ರೋಯಿಂಗ್ the Boat ಹೋಗೋ ಥರ ಫೀಲ್ ಬರುತ್ತೆ.
hmm. ಹ್ಮ್ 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 ಹ್ಮ್.
ಸೊ ಅಶ್ವಥ್ ಅಂಥವ್ರು, ಅನಂತ ಸ್ವಾಮಿ ಅಂಥವ್ರು, ಪಿ ಕಾಳಿಂಗರ ಇವರೆಲ್ಲ ಕಾವ್ಯದ ಒಂದು ರಸವನ್ನ ಪೂರ್ತಿ ತಿಳ್ಕೊಂಡು ಆ ರಸವನ್ನ ಯಾವ ರಾಗಕ್ಕೆ ಅದು ಸೂಟಬಲ್ ರಸ ಇದೆಯೋ ಅದನ್ನು ಯೋಚನೆ ಮಾಡಿ ಮಾಡ್ತಾ ಇದ್ರು.
ಹ್ಮ್. ಹೌದು.
ಇವಾಗ ನಾವು ಎಷ್ಟು ಜನ ಕೆಲಸ ಮಾಡ್ತೀವಿ, ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು.
ಹ್ಮ್ ಹ್ಮ್. ಹೌದು.
ಸೊ ತುಂಬ ವಿಷಯ ಇದೆ.
ಹ್ಮ್ ಹ್ಮ್.
sugama sangeeta ಸುಗಮ ಅಲ್ಲ.
ಕನ್ನಡವೇ ನಿತ್ಯ.